ಕಲ್ಯಾಣ ಕರ್ನಾಟಕ ಕಾರ್ಮಿಕರ ಸಂಘದ ವತಿಯಿಂದ ಕಾರ್ಮಿಕರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಮುಂಬರುವ ಕರ್ನಾಟಕದ ಬಜೆಟ್ನಲ್ಲಿ ಕಾರ್ಮಿಕರ ಬೇಡಿಕೆಗಳನ್ನು ನಾವು ಮಾನ್ಯ ಅಧಿಕಾರಿಗಳೊಂದಿಗೆ ಮಾನ್ಯ ಮುಖ್ಯಮಂತ್ರಿಗೆ ನಾವು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಬೇಡಿಕೆಯಲ್ಲಿ ಮೊದಲು ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಾರ್ಮಿಕರು ಇರುವುದರಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಕಾರ್ಮಿಕರಿಗೆ ಒಂದು ಒಳ್ಳೆಯ ಕಲ್ಯಾಣ ಮಂಟಪ ಕಟ್ಕೊಡ್ಬೇಕು ಅವ್ರ ಮಕ್ಕಳಿಗೆ ಮದುವೆ ಮಾಡಲು. ಎರಡನೇದು ಒಂದು ಪ್ರತಿಯೊಂದು ಜಿಲ್ಲೆಯಲ್ಲಿ ತಮ್ಮ ತಮ್ಮ ಇಲಾಖೆಯಲ್ಲಿ ಡಿ ಗ್ರೂಪ್ ಕೆಲಸ ಮಾಡುವ ನಮ್ಮ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವ ಕಾರ್ಮಿಕರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಆಧರಿಸಿ ಅವರಿಗೆ 7ನೇ ವೇತನ ಕರ್ನಾಟಕ ಸರ್ಕಾರದ ಏನು ಅನ್ವಯ ಮಾಡ್ತದೆ ಆದಾಯ ಔಷಧಿ ಹೊರಗುತ್ತಿಗೆ ಆಧಾರ ಮಾಡುವ ಕಾರ್ಮಿಕರಿಗೆ ಸಹಿತ ವೇತನದ ಅನುಗುಣವಾಗಿ ಅವರಿಗೆ ವೇತನ ನೀಡಬೇಕೆಂದು ನಾವು ಬೇಡಿಕೆ ಇಟ್ಟಿದ್ದೇವೆ. ಮೂರನೇದು ಬಂದು ಕಲ್ಯಾಣ ಕರ್ನಾಟಕ ಭಾಗದ 5 ಜಿಲ್ಲೆಗಳಲ್ಲಿ ನಮ್ಮ ಒಂದೊಂದು ಜಿಲ್ಲೆಗೆ ಕಾರ್ಮಿಕರಿಗೆ ಒಂದು ಸ್ಕೂಲ್, ತರಬೇತಿ ಸ್ಕೂಲ್ ಮಾಡಿಕೊಡ್ಬೇಕೆಂದು ಮನವಿ ಸಲ್ಲಿಸಿದ್ದೇವೆ. ಇನ್ನು ಮತ್ತೆ ಸರಿಯಾದ ಸಮಯಕ್ಕೆ ಅಧಿಕಾರಿಗಳು ನಮ್ಮ ಇಲಾಖೆಯಲ್ಲಿ ಬರಬೇಕು, ಅದನ್ನು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಂತ ಅಂತ ಹೇಳಿದ್ವಿ.
ಅಧಿಕಾರಿಗಳು.
ಅವರಿಗೆ ನಮ್ಮ ಮನವಿಗೆ ಅವರು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇದನ್ನ ವರ್ಗಾವಣೆ ಮಾಡ್ತೀವಿ, ಕೂಡಲೇ ಇದನ್ನ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತೇಳಿ ಭರವಸೆ ನೀಡಿದ್ದಾರೆ.
ಏನಪ್ಪಾ ಅಂದ್ರೆ ಕಟ್ಟಡ ಕಾರ್ಮಿಕರು ಈಗ ದೂರ ದೂರದಿಂದ ಬರ್ತಾರೆ. ಅಂದ್ರೆ 50 ಕಿಲೋಮೀಟರ್ ಒಳಗಡೆ ಇರುವ ಕಾರ್ಮಿಕರಿಗೆ ಬಸ್ ಪಾಸ್ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಹಾಗೆ ಒಂದು ವರ್ಷ ಅವಧಿ ಕೊಟ್ಟಿದ್ದಾರೆ ಕಾರ್ಡ್ ರಿನ್ಯೂವಲ್ಗೆ, ನವೀಕರಣಕ್ಕೆ. ಅದನ್ನು 3 ವರ್ಷ ಮಾಡ್ಬೇಕಂತೇಳಿ ನಮ್ಮ ಕಟ್ಟಡ ಕಾರ್ಮಿಕ ಸಂಘದ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಕಲ್ಯಾಣ ಕರ್ನಾಟಕ ಕಾರ್ಮಿಕರ ಸಂಘದ ವತಿಯಿಂದ ಇಂದು ನಾವು ಕಾರ್ಮಿಕ ಅಧಿಕಾರಿಗಳೊಂದಿಗೆ ಮಾನ್ಯ ಮುಖ್ಯಮಂತ್ರಿಗೆ ಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆ ಸಲ್ಲಿಸುತ್ತಿದ್ದೇವೆ. ಬೇಡಿಕೆ ಸಲ್ಲಿಸುವ ನಮ್ಮ ಎಲ್ಲ ಬಳ್ಳಾರಿ ಜಿಲ್ಲಾ ಕಾರ್ಮಿಕರು ಸರ್, ಅತಿ ಹೆಚ್ಚು ಕಾರ್ಮಿಕರು ಇವತ್ತು ಯಾವುದೇ ಸವಲತ್ತುಗಳು ಇಲ್ದಂಗ ವಂಚಿತರಾಗಿದ್ದಾರೆ. ಪ್ರತಿ ಒಂದು ಸವಲತ್ತುಗಳು ಕಾರ್ಮಿಕ ಇಲಾಖೆಯಿಂದ ನಮಗೆ ಕಾರ್ಮಿಕ ಮಕ್ಕಳ ಮದುವೆ ಮಾಡಬೇಕಾದ್ರೆ ಭಾರಿ ಕಷ್ಟದಲ್ಲಿದ್ದೀವಿ. ಆದ ಕಾರಣ ನಮಗೆ ಕಲ್ಯಾಣ ಕರ್ನಾಟಕ ಕಾರ್ಮಿಕ ಭಾಗದಾಗ 5 ಜಿಲ್ಲಾ ಕಲ್ಯಾಣ ಮಂಟಪ ಮಕ್ಕಳಿಗೆ ಕಲ್ಯಾಣ ಮಂಟಪ ಮಾಡಿದ್ರೆ ನಮ್ಗೆ ಉಚಿತವಾಗಿ ನಮಗೆ ಮಕ್ಕಳಿಗೆ ಈ ಒಂದು ಕಾರ್ಮಿಕನಿಗೆ ಅವನವನ ಹುದ್ದೆಗೆ ಅನುಗುಣವಾಗಿ ಒಂದು ಟ್ರೈನಿಂಗ್ ಸ್ಕೂಲ್ ಇಲ್ಲಿ ಬಳ್ಳಾರಿ ಜಿಲ್ಲೆ ಮಾಡ್ಬೇಕಂತ ನಮಗೆ ಬೇಡಿಕೆ ನಿರ್ವಹಿಸಿಕೊಡ್ಬೇಕು ಎರಡನೇದು. ಮತ್ತು ಮೂರನೇದು ಬಂದು ಕಾರ್ಮಿಕರು ದಿನಾ ಬಂದು ಇಲ್ಲಿ ಅಲೆದಾಡಿ ಹೋದ್ರ ಎಲ್ಲಾ ಕಾರ್ಮಿಕರ ಅಧಿಕಾರಿಗಳು ತಪ್ಪದೆ ಒಬ್ಬರನ್ನಾಗಲೇ ಹಾಜರಾಗಿರ್ಬೇಕು. ಇಲ್ಲಿ ಮೂವರು ಹೋದ್ರೆ ಮೂವರು ಹೋದ್ರಿ ಇಲ್ಲಿ ಒಬ್ಬರು ಹೋದ್ರೆ ಇಬ್ಬರು ಹೋಗ್ಲಿ, ಯಾರು ನಿಮ್ಮ ಅನುಕೂಲ ತಕ್ಕಂತೆ ನೀವು ಅನುಕೂಲ ಮಾಡ್ಕೊಂಡು ಕಾರ್ಮಿಕ ಅಧಿಕಾರಿಗಳು ಒಬ್ಬರು ಇದ್ರೆ ಇನ್ಸ್ಪೆಕ್ಟರ್ಗಳು ಹೊರಗೆ ಹೋಗ್ಲಿ, ಇನ್ಸ್ಪೆಕ್ಟರ್ ಇದ್ರೆ ಕಾರ್ಮಿಕ ಅಧಿಕಾರಿಗಳು ಹೊರಗೆ ಹೋಗ್ಲಿ. ಅದು ನಿಮ್ಮ ಅನುಕೂಲ ತಕ್ಕಂಗೆ ನಿಮ್ಮ ಇಲಾಖೆ ತಕ್ಕಂಗೆ ಅನುಕೂಲ ಮಾಡ್ತಾ ಇರ್ರಿ. ನಾಲ್ಕನೇದು ಬಂದು ಮತ್ತೆ ಬಂದ್ಬಿಡ್ತೀವಿ ಮತ್ತೆ. ಅದರಿಂದ ಕಾರ್ಮಿಕರಿಗೆ ಅದನ್ನ ಕೂಲಿ ಹೋಗೋದು ಅದು ಹೋಗೋದು ತೊಂದರೆ ಆಗುತ್ತೆ. ಐದನೇದು ಬಂದು ಎಲ್ಲ ಕಾರ್ಮಿಕರಿಗೆ.
Okay sir.